ವೀಕ್ಷಕರೇ,
ನಮ್ಮ ಆದಿತ್ಯ ಅವರ ಮಕ ತಿಕ್.
ಏಯ್ ಬ್ಯಾಡ.
ನಮ್ಮ ಪೇಂಟಿಂಗ್ ಸ್ಟಾರ್ಟ್ ಮಾಡಿದಾಗ ಯಾವ ಥರ ಇತ್ತು ನೋಡಿ, ಇವಾಗ ನೋಡಿ.
ಮೈಕು ಏ ಅವೆಲ್ಲ ಹೇಳ್ಬೇಕು.
Ten twelve ten twelve.
ವೀಕ್ಷಕರೇ, ನಾವು ಈ ರೀಸೆಂಟಾಗಿ ಆಡಕ್ ಸ್ಟಾರ್ಟ್ ಮಾಡಿರೋದು.
ಆ ಬಿದ್ದು ಉಲ್ಲಾಡಿದ ಹೇಮಂತ ಹರ್ಕೊಂಟೆ ಚಡ್ಡಿ. ಏ ಎಲ್ಲ ಹಿಂಗೆ ಹಾಳು ಮಾಡ್ತೀಯ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ವೀಕ್ಷಕರೇ,
ನಮ್ಮ ಆದಿತ್ಯ ಅವರ ಮಕ ತಿಕ ಆಗಿದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಒಂದು ಹತ್ತು ನಿಮಿಷ ಎಕ್ಸ್ಟ್ರಾ ಆಡೋಣ ಮಗ.
ಆಡ್ರಿ.
ನನ್ನ ಶತ್ರುನ ಜೊತೆಗಿಟ್ಕೊಂಡು ಆಡ್ತಿದ್ದೀನಿ ಇವತ್ತು. ಓ ನಾನು ಇದೀನ್ರೋ ಇಲ್ಲಿ. ಸಾರಿ ಸಾರಿ ನೋಡಿ ಹಿಂಗ ಆಗ್ಬಿಡುತ್ತೆ.
ಬರ್ರ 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 ಬರ್ರ.
ಇರಿ ಇರಿ. Six five
ಏಯ್ ಬ್ಯಾಡ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
eight seven. ಇಲ್ಲ ಆಡು.
Out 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 touch ಆಗಿಲ್ಲ.
Touch touch.
Eight each,
ಏ
nine eight.
ಏ ಮುಕ್ಕಳೇರಿ ಆಡ್ತಾನಪ್ಪ ಇವ.
Hebbuli hebbuli do hebbuli ya.
ಏ ಇಲ್ಲ ಇಲ್ಲ,
ಹಾ ಔಟು. ಏ ಇಲ್ಲ ಆ ಕಡೆ ಬಿದ್ದಿದೆ ಅದು, ಈ ಕಡೆನೂ ಅಲ್ಲ ಆ ಕಡೆನೂ ಅಲ್ಲ.
Nine each.
ಹೊಡಿ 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 ಅದೇ
ಆ
ಆಡೋ
ಮುಂದೆ ನೋಡ್ಕೊ, ಡ್ರಾಪ್ ಆಗ್ತಾನೆ.
ಆಡ ಆಡ ಆಡ. ಏ
ಹಾ ಟೇಪು
ತರ್ಟೀನ್ ಟ್ವೆಲ್. ಹಿಂದೆ ಆಡ ಆಡ.
ಸೂಪರ್ ಬಿಡಿ,
ಶಿಟ್, ನಾನು ಅಲ್ಲೇ ಎತ್ತಕ್ ನೋಡಿದ್ದು. Fourteen twelve. ಆಡ ಆಡ ಆಡ. ಏ
ಸೂಪರ್.
ಸಿಕ್ಸ್ಟೀನ್.
ಹಾ
ಹಾಕೋ.
ಅಲ್ಲೇ ಅಲ್ಲೇ ಹೊಡಿ ಹೊಡಿ.
ಬೀಟ್ಲೆ. ಆಡ.
ಎತ್ತು ಸೂಪರ್
ಯಾರು ಔಟ್ಲೆ ಬಿಡ, ಔಟ್ ಬಿಡ. It's okay, it's okay.
Super.
ಬಿಟ್ಲೆ, ಬಿಡು ಬಿಡು.
ಚೂ
Seventeen eighteen clear. Seventeen eighteen. ಆಡ ಆಡ.
ಮುನ್
ಹೇ ಓಕೆ, ಇಲ್ಲ ಅದು ನೈನ್ಟೀನ್ ಸೆವೆಂಟೀನ್.
ಬಿಡು ಬಿಡು
ಬಿಡು ಬಿಡ.
ಓಯ್ ಬಿಡು, ಇದೆ ನಿನಗೆ ಸಿಗ್ಲಿಲ್ಲ ಅಂದ್ರೆ ಮುಂದೆ ಇದ್ದಾಗ ಬಿಟ್ಬಿಡು. ನಾ ಹಿಂದೆ
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
Eighteen eighteen nineteen.
Game ball ಆಗುತ್ತೆ.
G match, rematch rematch.
ರೀಮ್ಯಾಚಾ?
ಹಾ ಇಲ್ಲ, ರೀಮ್ಯಾಚ್ ಆಡು.
ಏ ಬೇಡ ಬೇಡ ಆಡು.
ಇವಾಗ ಇಂಡೋರ್ನಿಂದ ಮನೆಗೆ ವಾಪಸ್ ಬಂದು ಹಿಂದಿನ ವೀಡಿಯೋಲಿ ಎಲ್ಲಿಗೆ ಸ್ಟಾಪ್ ಮಾಡಿದ್ವಲ್ಲ ಪೇಂಟಿಂಗು, ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋಲಿ ಈ ಪೇಂಟಿಂಗ್ನ ಕಂಪ್ಲೀಟ್ ಮಾಡೋಣ. ಇದೊಂದು ಇಲ್ಯೂಷನ್ ಕ್ರಿಯೇಟ್ ಮಾಡ್ತಾ ಇರೋದು, ಅಂದರೆ ಇಮ್ಯಾಜಿನೇಷನಿಂದ ಮಾಡ್ತಾ ಇರುವಂಥ ಪೇಂಟಿಂಗು.
ದೂರದಲ್ಲಿ ಸ್ವಲ್ಪ ಮರಗಳು ಬಿಡ್ಸೋಣ,
ಔಟ್ಪುಟ್ಟು ನೀವಾಗಲೇ ನೋಡಿದ್ದೀರಾ ಸ್ಟಾರ್ಟಿಂಗಲ್ಲಿ ಹೇಗೆ ಬಂದಿದೆ ಅಂತ. ಬನ್ನಿ ಕಂಟಿನ್ಯೂ ಮಾಡೋಣ.
ಒಂದು ಇಲ್ಯೂಷನ್ ಕ್ರಿಯೇಟ್ ಮಾಡಬೇಕು. ಬೇಸ್ಮೆಂಟಲ್ಲಿ ವ್ಯಾಲ್ಯೂ ಹೈ ಇರುತ್ತೆ, ಹೋಗ್ತಾ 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 ಲೈಟ್ ಆಗುತ್ತೆ. ಈ ಇಲ್ಲೇನು ಡ್ರಾ ಮಾಡಿದ್ದೀನಲ್ಲ ಹೈಟಲ್ಲಿ, ಅದು ವ್ಯಾಲ್ಯೂ ಡೌನ್ ಮಾಡಬೇಕು.
ವ್ಯಾಲ್ಯೂ ಅಪ್ ಅಂದ್ರೇನು, ಡೌನ್ ಅಂದ್ರೇನು ಅಂತ ಇದನ್ನೆಲ್ಲ ನಾನು ಹಿಂದಿನ ವೀಡಿಯೋಸಲ್ಲಿ ನಾನು ನಿಮ್ಗಾಗಲೇ ಹೇಳಿದ್ದೀನಿ. ಇದನ್ನು ಒಂದು ಪ್ಲೇಲಿಸ್ಟಾಗಿ ಕ್ರಿಯೇಟ್ ಮಾಡಿದ್ದೀನಿ ನಾನು.
ಸ್ವಲ್ಪ ವ್ಯಾಲ್ಯೂ ಹೈ ಮಾಡೋಣ.
ಒಂದು ಮೂರು ವೀಡಿಯೋಸ್ ಇದೆ ಅಷ್ಟೇ ಸೀರೀಸು ಈ ಪೇಂಟಿಂಗ್ದು ಕಂಪ್ಲೀಟಾಗಿ.
ಆಮೇಲೆ ನಮಗೆ ಅಲ್ಲಿಗೆ ಹೋಗ್ಬೇಕಲ್ವ,
ಅದನ್ನು ನೀವು ಫುಲ್ ಆ ಮೂರು ವೀಡಿಯೋ ನೋಡಿದ್ರೆ ಐದೈದು ನಿಮಿಷದ ವೀಡಿಯೋ ಇರ್ಬೋದು.
ಈ ಮರ ಸ್ವಲ್ಪ ಕ್ಲೋಸ್ ಇರಲಿ, ಹಾಂ ಕ್ಲೋಸ್ ಇರೋ ಥರ ಮಾಡೋಣ ಈ ಮರ ಮಾತ್ರ.
ಅದನ್ನು ನೋಡಿದ್ರೆ ನಿಮಗೆ ಒಂದು ನಾನೇನು ಮಾತಾಡ್ತೀನಿ ಅದನ್ನು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ವ್ಯಾಲ್ಯೂ ಅಂದ್ರೇನು, ಪ್ರಪೋರ್ಷನ್ ಅಂದ್ರೇನು, ಕಂಪೋಸಿಷನ್ ಅಂದ್ರೇನು ಅಂತ ನಿಮಗೆ ಅರ್ಥ ಆಗುತ್ತೆ. ಅದನ್ನು ಆ ಪ್ಲೇಲಿಸ್ಟ್ನ ಲಿಂಕ್ನ ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸಂಪೂರ್ಣವಾಗಿ ನೋಡಿ.
ಇವಾಗ ಇದಕ್ಕಿಂತ ಹಿಂದೆ ಇರೋ ಮರ ಬಿಡ್ಸೋಣ, ಅಂದರೆ ಇನ್ನೂ ಲೈಟರ್ ವ್ಯಾಲ್ಯೂ. ನೋಡಿ ಇವಾಗ ಈ ಮರ ಸ್ವಲ್ಪ ಹಿಂದೆ ಇದೆ ಅಲ್ವಾ, ಇದಕ್ಕಿಂತ ಹಿಂದೆ ಇರೋ ಮರ ಇನ್ನೂ ಲೈಟರ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು, titanium white titanium white mix ಮಾಡಬೇಕು.
ಈ ಚಿತ್ರಕಲೆಯಲ್ಲಿ ಬೆಳ್ಳಂಬೆಳಗ್ಗೆ ಆರರಿಂದ ಆರೂವರೆಯ ಸಮಯಾವಧಿಯಲ್ಲಿ ಸಮಯವನ್ನು ಪ್ರದರ್ಶಿಸಲು ಸಂಯೋಜನೆ ಮಾಡಲಾಗಿದೆ. ಮತ್ತು ಈ ಈ ದಾರಿ ನಮ್ಮ ಬದುಕಿನ ದಾರಿಯಾಗಿದೆ. ನೋಡಬಹುದು ನೀವು, ಒಣ ಎಲೆಗಳು ಉದುರಿದೆ. ನನಗೇನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಸಬ ಸಬಕರ ಸಬಕರೈವ್ ಆಗಿ. Okay friends, bye.